ಮೇಡಮ್
ಮುದ್ದೆನೇ ಸರ್ ವಿಶೇಷ. ಬೆಳಗ್ಗೆ ಹತ್ತು ಗಂಟೆಗೆ ಸಿಗೋದೆ ಈ ಏರಿಯಾದಲ್ಲಿ, ಅದೇ ವಿಶೇಷ.
ಮುದ್ದೆ ರೆಗ್ಯುಲರ್ ಹೋಟೆಲ್ ತೊಗೊಳೋಕ್ಕೂ ಇಲ್ಲಿ ತೊಗೊಳೋದಕ್ಕೂ ಭಾಳ ಡಿಫ್ರೆನ್ಸ್ ಅಂತ ಅನಿಸ್ತಾ ನಿಮಗೆ?
ಹೌದು, ಪ್ರೈಸ್ ಡಿಫ್ರೆನ್ಸ್ ಇದೆ, ಕ್ವಾಲಿಟಿ ಡಿಫ್ರೆನ್ಸ್ ಇದೆ, ಸೊ ಎರಡೂ ಡಿಫ್ರೆನ್ಸ್ ಇದೆ.
ಹಾಂ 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 ಸೊ ಎಸ್ಪೆಷಲಿ ಈ ಕೋರ್ಮಂಗಲದಂಥ ಒಂದು ಏರಿಯಾದಲ್ಲಿ ಈ ಪ್ರೈಸಿಗೆ ಫುಡ್ ಸಿಗ್ತಾ ಇರೋದೊಂದು ಖುಷಿ ವಿಷಯ ಅಲ್ಲ ಮೇಡಮ್?
ಹೌದು ಸರ್.
ಹತ್ತು ಜನಕ್ಕೆ ಊಟ ಬಡ್ಸೋದಿದೆಯಲ್ಲ, ಅದು ಕೊಡೋ ಖುಷಿ ಬೇರೆ ಯಾವುದು ಇಲ್ಲ ಸರ್.
ಕರೆಕ್ಟ್, ನಿಜ ನಿಜ. ಓಕೆ,
ಖುಷಿ ಇದೆ ಸರ್ ಈ ಕೆಲಸ ಮಾಡೋದ್ರಲ್ಲಿ, ನನಗಂತೂ ತುಂಬ ಖುಷಿ ಇದೆ.
ರೈಟ್. ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ನಾನಿವತ್ತಿದ್ದೀನಿ ಕೋರಮಂಗಲ, ಅಂದರೆ ಬೆಂಗಳೂರಿನ ಪ್ರತಿಷ್ಠಿತ ಏರಿಯಾಗಳಲ್ಲಿ ಒಂದಾದ ಕೋರಮಂಗಲದ ಏಳನೇ ಬ್ಲಾಕ್ನ ಮಂಗಳ ಕಲ್ಯಾಣ ಮಂಟಪ ಅಂತ ಇದೆ, ಇಲ್ಲಿದ್ದೀನಿ. ಇಲ್ಲಿ ಬಂದಿರೋ ವಿಶೇಷ ಏನಪ್ಪಾ ಅಂತಂದ್ರೆ, ಇಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ಮುದ್ದೆ ಊಟ ಸಿಗುತ್ತೆ ಅಂತ ಹೇಳಿದ್ರು. ಆದ್ರೆ ನಾನೊಂಚೂರು ಬರೋದು ಲೇಟ್ ಆಗೋಯ್ತು, ಮಧ್ಯಾಹ್ನ ಆಯಿತು. ನಿಜ ಇಲ್ಲಿ ಅಕ್ಕಪಕ್ಕದವ್ರನ್ನೆಲ್ಲ ವಿಚಾರಿಸಿದ್ವಿ, ಬೆಳಿಗ್ಗೆ ಹತ್ತು ಗಂಟೆಗೆ ಮುದ್ದೆ ಊಟ ಸಿಗುತ್ತಂತೆ. ಇವ್ರ ಹತ್ರ ಟಿಫನ್ ಸಿಗಲ್ಲ, ಒಳ್ಳೆ ನಾನ್ ವೆಜ್ ಊಟ ಸಿಗುತ್ತೆ, ಮನೆಯಲ್ಲಿ ಮಾಡಿರುವಂಥ ನಾನ್ ವೆಜ್ ಊಟ. ಅದು ಬ ನೀವು ಕೋರಮಂಗಲ ಅಂದ ತಕ್ಷಣ ಅಯ್ಯೋ ಸಿಕ್ಕಾಪಟ್ಟೆ ರೇಟ್ ಇರುತ್ತೆ ಅಂತ ಅನ್ಕೊಂಡಿರ್ತೀರಾ, ಖಂಡಿತ ಇಲ್ಲ. ಅತಿ ರೀಸನಬಲ್ ಪ್ರೈಸಲ್ಲಿ ಊಟ ಸಿಗುತ್ತಂತೆ. ಬನ್ನಿ, ಅಲ್ಲಿ ಊಟ ಮಾಡ್ತಾ ಊಟ ಮಾಡಿದವ್ರನ್ನ ಮಾತಾಡಿಸ್ತಾ ಮತ್ತೇನು ವಿಶೇಷ ಇದೆ ಅಂತ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ಮೇಡಮ್ ನಮಸ್ಕಾರ.
ನಮಸ್ತೆ, ಅನಿತಾ.
ಏನು ಮೇಡಮ್ ತಮ್ಮ ಹೆಸರು? ಅನಿತಾ ಅವರು. ನಿಮ್ಮ ಯಾವ ಊರು ಆ್ಯಕ್ಚುಲಿ?
ನಮ್ದು ಬಂದು Mandya sir, Nagamangala.
Nagamangala. Okay. Actually ಇಲ್ಲಿ ಊಟ ಮಾಡೋದಕ್ಕಿಂತ ನಿಮ್ಮ ನಗು ಮುಖ ನೋಡಿದ್ರೆ ಹೊಟ್ಟೆ ತುಂಬ ಓಡುತ್ತೆ ಅಂತ. ಓಕೆ, ನೋಡಿ ಆ್ಯಕ್ಚುಲಿ ಊಟ ಎಲ್ಲ ಕಡೆ ಸಿಗುತ್ತೆ ಮೇಡಮ್. ನಿಮ್ಮ ಥರ ಪ್ರೀತಿ ವಿಶ್ವಾಸದಿಂದ ಮಾಡಿಸಿ ಅಣ್ಣ ತಮ್ಮ ಫ್ರೆಂಡ್ಸು ಈ ಥರ ಊಟ ಬಡಿಸೋದಿದೆಯಲ್ಲ, ಅರ್ಧಕ್ಕರ್ಧ ಜನ ಅದ್ರಲ್ಲೇ ಫಿದಾ ಆಗ್ಬಿಡ್ತಾರೆ ಅನ್ಸುತ್ತೆ.
ಹೌದು ಸರ್, ನಮ್ಗೆ ಕೊಡೋದ್ರಲ್ಲೂ ತುಂಬ ಖುಷಿನೇ ಇದೆ ಸರ್ ಇವಾಗ.
ನಿಜ ಮೇಡಮ್. ಓಕೆ, ಎಷ್ಟು ವರ್ಷ ಆಯಿತು ಮೇಡಮ್ ಈ ಹೋಟೆಲ್ ಓಪನ್ ಆಗಿ?
ಸರ್, ನಾವು ಒಂದು ಹನ್ನೆರಡು ವರ್ಷ ಹದಿಮೂರು ವರ್ಷ ಆಯ್ತು ಸರ್ ಆಲ್ರೆಡಿ.
ಹದಿಮೂರು ವರ್ಷ ಆಯಿತು ಇದೇ ಜಾಗ.
ಹೌದು ಸರ್, ಹದಿಮೂರು ಹದಿನಾಲ್ಕು ವರ್ಷ ಇದೇ ಜಾಗ
ಓಹೋ ಹೋ. ಈ ಹೋಟೆಲ್ ಮಾಡೋಕ್ಕೂ ಮುಂಚೆ ತಾವೇನು ಮಾಡ್ತಾ ಇದ್ರಿ?
ಸರ್. ನಾವು ಮದುವೆ ಆಗಿ ಒನ್ ಇಯರ್ಗೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟು ಸರ್, ಅದಕ್ಕೆ ಮುಂಚೆ ಎಲ್ಲ ಏನಿಲ್ಲ.
ಓಕೆ ಓಕೆ. ಅಂದರೆ ನಿಮ್ಮ ತವ್ರ ಮನೆಯಲ್ಲಿ ಅಡುಗೆದು ಹೋಟೆಲ್ದು ಏನು ಗೊತ್ತಿತ್ತಾ ಇಲ್ಲಿಗೆ ಬಂದಮೇಲೆ?
ಇಲ್ಲ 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 ಸರ್, ಇಲ್ಲೇ ಬಂದು. ಹೌದು, ಫಸ್ಟು ಅವರು ನಮ್ಮ ಮನೆಯವರೆಲ್ಲ ಹೋಟ್ಲು ಕೆಲ್ಸಕ್ಕೆ ಹೋಗ್ತಾ ಇದ್ರು. ಸೊ ಅವ್ರಿಗೆ ಸ್ವಲ್ಪ ಟಚ್ ಇತ್ತಲ್ಲ, ಮನೇಲೂ ಅಮ್ಮ ಅತ್ತೆ ಎಲ್ಲ ಇದ್ರು, ಮನೆಯಲ್ಲೇ ನಾವೇ ಸೇರಿ ಇದು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂಡು ಬಂದು ಇಲ್ಲಿ ಮಾಡೋದು.
ಹಾಂ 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 ಹಾಂ. Okay okay, right madam.
ಇದಕ್ಕೆ
ನಿಮ್ಮ ಹೋಟೆಲ್ ವಿಶೇಷ ಅಂತ ಹೇಳೋದಾದ್ರೆ ಏನು ಹೇಳ್ಬೋದು ಮೇಡಮ್?
ಮುದ್ದೆನೇ ಸರ್ ವಿಶೇಷ. ಬೆಳಗ್ಗೆ ಹತ್ತು ಗಂಟೆಗೆ ಸಿಗೋದೆ ಈ ಏರಿಯಾದಲ್ಲಿ, ಅದೇ ವಿಶೇಷ.
ಮುದ್ದೆ. ಬೆಳಿಗ್ಗೆ ಹತ್ತು ಗಂಟೆಗೆ ಮುದ್ದೆ ತಿನ್ನಕ್ಕೆ ಬರ್ತಾರಾ?
ಖಂಡಿತ ಸರ್, ಇವಾಗೆಲ್ಲ ಗೊತ್ತಲ್ಲ ಎಲ್ಲ.
ಆ್ಯಕ್ಚುಲಿ ನಾನು ನೋಡಿ ಎಲ್ಲೂ ಕೇಳೇ ಇಲ್ಲ ಬೆಳಿಗ್ಗೆ ಅಂತಂದರೆ ಇಡ್ಲಿ ದೋಸೆ.
ಹೌದು, ಆಲ್ರೆಡಿ ಇನ್ನೂ ಎಲ್ಲೂ ಸುತ್ತಮುತ್ತ ಸಿಗಲ್ಲ ಆ ಟೈಮ್ಗೆ ಸಿಗುತ್ತೆ, ಬಟ್ ಆ ಟೈಮ್ಗೆ ಸಿಗಲ್ಲ.
ಹೌದು. ಹ್ಞೂ. ಓಕೆ.
ಹಾಗಾಗಿ ಬೆಳಗ್ಗೆ ಹತ್ತು ಗಂಟೆ ಹತ್ತು ಕಾಲ್ಗೆಲ್ಲ ಸ್ಟಾರ್ಟ್ ಆದರೆ ಮೂರು
ಬೆಳಗ್ಗೆ ಹತ್ತು ಗಂಟೆಗೆ ಮುದ್ದೆ ಬೇಕು ಅಂದರೆ ಖಂಡಿತ ನಿಮ್ಮ ಕೋರಮಂಗಲ ಮಂಗಳ ಕಲ್ಯಾಣ ಮಂಟಪ ಹತ್ರ ಬಂದು ಸಿಗುತ್ತೆ.
ಸಿಗುತ್ತೆ ಸರ್ ಖಂಡಿತ.
Okay, right madam. So ನೀವು ಟಿಫನ್ ಅಂತ ಏನು ಮಾಡಲ್ಲ?
ಇಲ್ಲ ಸರ್, ಟಿಫನ್ ಎಲ್ಲ ಏನಿಲ್ಲ ಸರ್, ಮಾಮೂಲಿ ಊಟನೇ, ಮಧ್ಯಾಹ್ನದ ಊಟನೇ.
ಓಕೆ. ಹ್ಞೂ, ಡೈರೆಕ್ಟ್ ಊಟ.
Okay, ಏನೇನು ಸಿಗುತ್ತೆ ಮೇಡಮ್ ತಮ್ಮಲ್ಲಿ?
ಆ, ನಮ್ಮಲ್ಲಿ ಚಪಾತಿ, ಮುದ್ದೆ.
ಹಾಂ
ಆ, ಶನಿವಾರ ಮತ್ತೆ ಸೋಮವಾರ ಬಂದು ಆ, ಬಿರಿಯಾನಿ ಇಲ್ಲ, ಪಲಾವ್ ಮಾಡ್ತೀವಿ ಅದ್ರ ಬದಲು.
ಹಾಂ ಒಂದು ನಿಮಿಷ.
ಮಿಕ್ಕಿದ ವಾರಗಳಲ್ಲಿ ಬಿರಿಯಾನಿ.
ಶನಿವಾರ ಮತ್ತು ಸೋಮವಾರ.
ಸೋಮವಾರ ಅವತ್ತು ಮಾತ್ರ ಸ್ವಲ್ಪ ವೆಜ್ಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತೀವಿ.
ಓಕೆ ಓಕೆ ಹಾಂ
ಇನ್ನು ಮಿಕ್ಕಿದ ದಿನಗಳಲ್ಲೆಲ್ಲ ತಲೆ ಮಾಂಸ, boti, chicken, chicken liver.
ಹಾಂ Okay, ಇವೆಲ್ಲ ಸಿಗುತ್ತೆ. ಓಕೆ ಮೇಡಮ್ ನಮಸ್ಕಾರ.
ನಮಸ್ಕಾರ, ಸವಿತಾ ಅಂತ.
ಏನು ಮೇಡಮ್ ತಮ್ಮ ಹೆಸರು? ಸವಿತಾ ಅವರು. ಸೊ ನೀವು ರೆಗ್ಯುಲರಾಗಿ ಇಲ್ಲಿ ಪಾರ್ಸಲ್ ತೊಗೋತಾ ಇರ್ತೀರ ಊಟನ?
ಹೌದು ಸರ್, ರೆಗ್ಯುಲರಾಗಿ ಎವ್ರಿ ಸ್ಯಾಟರ್ಡೇ ಬರ್ತೀನಿ.
ಹಾಂ ಹಾಂ
ಇಲ್ಲಿ ಮುದ್ದೆ ಮತ್ತು boti ಸಾರು ತೆಗಿತೀನಿ.
ಮುದ್ದೆ boti ಸಾರು.
ಹಾಂ, ಅದು ವಯಸ್ಸಾದವ್ರಿಗೆ.
ಹಾಂ ಹಾಂ
ಸೊ ಇಲ್ಲಿಂದಾನೇ ಪಾರ್ಸೆಲ್ ತೊಗೊಂಡು ಹೋಗ್ತೀನಿ. ಅವ್ರಿಗಿದು ಸೆಟ್ ಆಗಿದೆ, ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ
ಹಾಂ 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 ಸೊ ಅಂದರೆ ಮನೆ ಫುಡ್ ಥರ ಇರುತ್ತೆ.
ಮನೆ ಫುಡ್ ಥರ ಇದೆ ಅದು.
ಸೊ
ಬೋಟಿನೂ ಅದು ಸ್ಮೆಲ್ ಇರಲ್ಲ, ಕ್ಲೆನ್ಲಿನೆಸ್ ಚೆನ್ನಾಗಿದೆ.
ಹಾಂ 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 okay okay so regular hotel ತೊಗೊಳೋಕ್ಕೂ ಇಲ್ಲಿ ತೊಗೊಳೋದಕ್ಕೂ ಭಾಳ ಡಿಫ್ರೆನ್ಸ್ ಅಂತ ಅನ್ನಿಸ್ತಾ ನಿಮಗೆ?
ಆಮೇಲೆ ಅವ್ರ ಗೆಸ್ಟೇ ಚೆನ್ನಾಗಿದೆ ಅದರಿಂದ. ಹೌದು, ಪ್ರೈಸ್ ಡಿಫ್ರೆನ್ಸ್ ಇದೆ, ಕ್ವಾಲಿಟಿ ಡಿಫ್ರೆನ್ಸ್ ಇದೆ, ಸೊ ಎರಡೂ ಡಿಫ್ರೆನ್ಸ್ ಇದೆ.
ಹಾಂ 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 ಸೊ ಎಸ್ಪೆಷಲಿ ಈ ಕೋರ್ಮಂಗಲದಂಥ ಒಂದು ಏರಿಯಾದಲ್ಲಿ ಈ ಪ್ರೈಸಿಗೆ ಫುಡ್ ಸಿಗ್ತಾ ಇರೋದೊಂದು ಖುಷಿ ವಿಷಯ ಅಲ್ಲ ಮೇಡಮ್?
ಹೌದು ಸರ್.
ಓಕೆ, ರೀಸನಬಲ್.
ಸೊ ಇಲ್ಲಿ ಕಾ ಸ್ಯಾಟಿಸ್ಫೈಡ್ ಇದೆ, ಸ್ಯಾಟಿಸ್ಫೈಡ್ ಇದೆ,
ಹಾಂ, reasonable price, best quantity, best quality.
Quality ಇದೆ, ಟೇಸ್ಟ್ ಇದೆ.
ಓಕೆ, ಇಲ್ಲೂ ಊಟ ಮಾಡಿದ್ದೀರಾ ತಾವು?
ಮಾಡಿರಲಿಲ್ಲ, ಯಾವಾಗಲೂ ಪಾರ್ಸಲ್ಲೇ ತೊಗೊತೀವಿ.
Okay okay right. So ನೀವು ಮನೆಗೆಲ್ಲ ತೊಗೊಂಡೋಗ್ತೀರಿ.
ಮನೆಗೆ ಹೋಗಿ ಮನೆಗೆ ಊಟ.
Right, thank you so much.
Thank you.
Thank you. ನಮಸ್ಕಾರ.
ಹಾಂ, ಹೇಳಿ ಸರ್.
ಏನು ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಚಿತ್ತಯ್ಯ ಅಂತ.
ಚಿಕ್ಕಯ್ಯ ಅವರು. ಓ, ನೀವು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕಲ್ಲಿ ವರ್ಕ್ ಮಾಡ್ತೀರಿ ಅನ್ಸುತ್ತೆ.
ಹೌದೌದು,
ಓಕೆ, ಸೊ ನಿಮ್ಮ ರೆಗ್ಯುಲರ್ ಊಟದ ಜಾಗನ ಇದು?
ರೆಗ್ಯುಲರು ಬರ್ತೀವಿ, ಟೂ ಡೇಸು ಆ ಥರ ಬರ್ತಾರೆ.
ಹಾಂ ಹಾಂ ಸೊ ವಾರದಲ್ಲಿ ಒಂದು ನಾಲ್ಕೈದು ಮೂರು ನಾಲ್ಕು ದಿನ ಅಂತೂ ಬರ್ತೀರಿ.
ಬರ್ತೀವಿ ಬರ್ತೀವಿ
ಓ, ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಬರ್ತೀರಾ?
ಬರ್ತೀವಿ ಬರ್ತೀವಿ ಬರ್ತೀವಿ.
ಓಕೆ, ಏನು ಇಷ್ಟ ಆಗುತ್ತಣ್ಣ ನಿಮಗಿಲ್ಲಿ?
ಇಲ್ಲಿ boti, ತಲೆ ಮಾಂಸ ಊಟ, ವೆಜ್ ಊಟ ವೆಜ್ ಊಟನೂ ಚೆನ್ನಾಗಿರುತ್ತೆ.
ಹಾಂ ಹಾಂ ಓ, ವೆಜ್ಜು ನಾನ್ ವೆಜ್ ಎರಡೂ ಸಿಗುತ್ತೆ.
ಎರಡು ಇದೆ, ಎರಡು ಇದೆ.
ಓಕೆ, ಹಾಂ, ಬೆಳಿಗ್ಗೆನೂ ಇರುತ್ತಾ ಇಲ್ಲಿ ಟಿಫನ್ನು?
ವೆಜ್ಜು ನಾನ್ ವೆಜ್ ಎರಡು ಇದೆ. ಟಿಫನ್ನು ಬೆಳಗ್ಗೆ ಇಲ್ಲ, ಮಧ್ಯಾಹ್ನ.
ಮಧ್ಯಾಹ್ನ ಊಟ ಮಾತ್ರ. ಓಕೆ ಓಕೆ, ರೇಟ್ ಏನು ಅನ್ಸುತ್ತೆ ಸರ್?
ರೇಟು ಒಂದು ಹಾಫ್ ರೈಸು boti ಕೊಟ್ಟರೆ ಹಂಡ್ರೆಡ್ ರುಪೀಸ್ ತಗೊಳ್ಳೋದು.
ಹಾಂ ಹಾಂ Hundred rupees. Okay, so ಇಡೀ ಕೋರಮಂಗಲ ಇಂಥ ಕಾಸ್ಟ್ಲಿ ಏರಿಯಾದಲ್ಲಿ ಇದು ಭಾಳ ಕಡಿಮೆ ರೇಟ್ಗೆ ಒಳ್ಳೆ ಊಟ ಅಲ್ಲ, ಮನೆ ಊಟ.
ಹಾಂ, ಚೆನ್ನಾಗಿದೆ. ಮನೆ ಊಟ ಚೆನ್ನಾಗಿದೆ.
ರೈಟ್, thank you.
Okay okay.
ವಿಶೇಷವಾಗಿ ನೀವು ಚಪಾತಿ ಹೇಳೋದಿಲ್ಲ ಅಂದರೆ ನೀವೇ ಗೋಧಿ ಹಿಟ್ಟು ತಂದು ಮಿಲ್ ಮಾಡಿಸಿ ಮಾಡೋಂಥದ್ದು.
ಎಲ್ಲ ನಾವು ಖಂಡಿತ ಖಂಡಿತ, ಹೌದು
ಓಕೆ, ಸೊ ಚಪಾತಿ ಊಟ, ಮುದ್ದೆ ಊಟ ಸಿಗುತ್ತೆ.
ಹೌದು.
ವೆಜ್ ಬೇಕನ್ನೋರಿಗೆ ಅನ್ನ ಸಾಂಬಾರು ರಸಮ್ ಇರುತ್ತೆ.
ಸಾಂಬಾರ್ ಇರುತ್ತೆ, ಸೊಪ್ಪು ಸಾರು, ಉಪ್ಸಾರು. ನಮ್ಮಲ್ಲಿ ಗೊತ್ತಲ್ಲ ಮಂಡ್ಯ ಶೈಲಿ ಏನ್ ಸಿಗುತ್ತೆ ಎಲ್ಲ ಅದೇ ತರಾನೇ ಇರುತ್ತೆ ಮನೆ ರೆಸಿಪಿ.
ಹಾಂ, ನೇ ಹೌದು. ಓ, ಪಕ್ಕ ನಾಟಿ ಸ್ಟೈಲ್ ಅಂತ ಹೇಳ್ಬೋದು.
ಖಂಡಿತ ಖಂಡಿತ.
ಹಾಂ, ಓಕೆ. ಇದಕ್ಕೆ ಬೇಕಾದ್ರೆ ಮಸಾಲೆ ಎಲ್ಲ ನೀವೇ ರೆಡಿ ಮಾಡ್ಕೋತೀರಾ ಅಥವಾ ಹೇಗೆ ಮೇಡಮ್?
ಇಲ್ಲ ಸರ್, ಎಲ್ಲ ನಾವೇ ಹೋಮ್.
Home food.
ಅಮ್ಮ ಅತ್ತೆ ಎಲ್ಲ ಮನೇಲಿ ಇದಾರಲ್ಲ, ಸೊ ಎಲ್ಲ ಸೇರಿ ಅವರೆಲ್ಲ ರೆಡಿ ಮಾಡ್ಕೊಳ್ತಾರೆ, ನಾವಿಲ್ಲಿ ಇಟ್ಕೊಳ್ತೀವಿ, ನಾವೇ ಮನೆಯವರೇ ಸೇರಿ ಮಾಡೋದು.
ಹಾಂ ಹಾಂ, okay, right right madam. Okay, ಇದು ಪ್ರೈಸ್ ಹೇಗಿದೆ ಮೇಡಮ್ ತಮ್ಮಲ್ಲಿ?
ಆ ಕಸ್ಟಮರೇ ಹೇಳ್ತಾರೆ ತುಂಬಾ ಕಡಿಮೆ ಇದೆ ಅಂತ.
ತುಂಬಾ ಚೀಪಲ್ಲಿದೆ,
ಓಕೆ, ಹಾಂ ಹಾಂ ಹಾಂ,
ಕೇಳಿ ಸರ್ ಅವ್ರನ್ನ.
ತುಂಬಾ ಚೀಪಲ್ಲಿ.
ಓಕೆ, ಹಾಂ
ಅಂದ್ರೆ ಜಾಸ್ತಿ ದೂರ ಹೋಗೋದು ಬೇಡ, ಫೈವ್ ಮಿನಿಟ್ಸ್ ಟೆನ್ ಮೀಟ್ರಲ್ಲೇ ಅವರು ಕಾಸ್ಟ್ ಹಂಗಿದೆ.
ಹಾಂ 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 ಹಾಂ,
ತುಂಬಾ ಚೀಪಲ್ಲಿದೆ, ಚೆನ್ನಾಗಿದೆ ಊಟ.
ಓಕೆ. ನೀವು ರೆಗ್ಯುಲರಾಗಿ ಬರ್ತೀರಾ ಇಲ್ಲಿಗೆ?
ಹೌದೌದು ಹೌದೌದು, ನಾವೊಂದು ಹತ್ತು ವರ್ಷದಿಂದ ಉಣ್ತಾ ಇದ್ದೀನಿ ಅಲ್ಲೇನೆ.
ಹತ್ತು ವರ್ಷದಿಂದ ಬರ್ತಾ ಇದ್ದೀರಿ. So super.
ಆದ್ರೆ ಆ ಮೇಡಮ್ ಗ್ರೇಟು, ಅವ್ರ ಎಜುಕೇಶನ್ ಕೇಳಿ ಅವ್ರು ಇದು ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ, ಮಾತಾಡ್ಸ್ತೀನಿ ಮಾತಾಡ್ತೀನಿ ನೋಡಿ ಮೇಡಮ್, ಈಗ ಕೇಳಬೇಕು ಅಂತ ಅನಿಸ್ತು ಆ್ಯಕ್ಚುಲಿ.
ಹೌದು.
ಏನು ಓದಿದ್ದಾರೆ ಮೇಡಮ್ ತಾವು?
ಇಲ್ಲ ಸರ್, ಅವ್ರು ಹೇಳ್ತಾರೆ ಸೊ ಅಂತ ಎಜುಕೇಶನ್ ಸೆಕೆಂಡ್ ಪಿ ಯು ಎಲ್ಲ ಆಯ್ತು.
ಹಾಂ,
ಸೊ ಅವಾಗೆಲ್ಲ ಗೊತ್ತಲ್ಲ, ಹದಿನೆಂಟು ವರ್ಷಕ್ಕೆ ಮಾಡಿ ಕಳಿಸ್ತಾ ಇದ್ರು, ಬಂದಾಗ್ಲೇ ಸ್ಟಾರ್ಟ್ ಮಾಡ್ಕೊಂಡು.
ಹೌದು ಹೌದು, ಓಕೆ ಓಕೆ. ಯಾಕೆ ತಮ್ಗೆ ಓದಬೇಕು ಬೇರೆ ಏನು ಮಾಡಬೇಕು ಅಂತ ಅನ್ನಿಸ್ಲಿಲ್ವಾ?
ಸರ್ ಎಲ್ಲೋದ್ರುನು ಸೊ ಇದು ಬಂದ್ರೆ ಏನ್ ಹಂಗ್ ಗೊತ್ತಿಲ್ಲ ನನ್ಗೆ ಯಾವ ತರ ಬರುತ್ತೆ.
ಹಾಂ ಹಾಂ,
ನಮ್ಮ ಈ ಬೆಂಗಳೂರು ಜೀವನ ನಿಮ್ಗೆ ಗೊತ್ತು ಯಾವ ತರ ಇರುತ್ತೆ ಅಂತ ಹೇಳ್ಬಿಟ್ಟು.
ನಿಜ, ಹೌದು. ಹ್ಞೂ,
ಇಲ್ಲಿ ನಾವು ಮನೆ ಬಾಡಿಗೆ ಕಟ್ಕೊಂಡು ಪ್ರತಿಯೊಂದು ಕೊಂಡ್ಕೊಳ್ಳೋದ್ರಿಂದ, ಬಾಡಿಗೆ ಕಟ್ಟೋದ್ರಿಂದ ನಾವು ಒಬ್ರ ಹತ್ರ ಹೋಗಿ ದುಡ್ದು ಸಂಸಾರ ಸಾಕ್ತೀವಿ ಅನ್ನೋದು ಕಷ್ಟ ಸರ್.
ಕರೆಕ್ಟ್. ಹ್ಞೂ ಹ್ಞೂ, ಕಷ್ಟ ಇದೆ.
ಅದಕ್ಕೆ ಕಂಪೇರ್ ಮಾಡಿದ್ರೆ ಗೌರವಯುತವಾಗಿ ಮಾಡ್ತಾ ಇದೀವಿ ತಾನೇ, ಕೆಟ್ಟ ಕೆಲಸ ಏನಿಲ್ಲ, ಒಳ್ಳೆ ಕೆಲಸ ಅಲ್ಲ, ಪರವಾಗಿಲ್ಲ, ತೊಂದ್ರೆ ಇಲ್ಲ, ಖುಷಿ ಇದೆ ಸರ್.
ಹಾಂ, ಹೌದು, ನಿಜ ನಿಜ, ಹೌದು, ನಿಜ. ಓಕೆ, ರೈಟ್ ರೈಟ್, ಕರೆಕ್ಟ್, ನಿಜ ನಿಜ.
ಹತ್ತಾರು ಜನ ಊಟ ಬಡ್ಸೋದಿದೆಯಲ್ಲ, ಅದು ಕೊಡೋ ಖುಷಿ ಬೇರೆ ಯಾವ್ದು ಇಲ್ಲ ಸರ್.
ಓಕೆ,
ಖುಷಿ ಇದೆ ಸರ್ ಈ ಕೆಲಸ ಮಾಡೋದ್ರಲ್ಲಿ ನನಗಂತೂ ತುಂಬಾ ಖುಷಿ ಇದೆ.
right right right, okay.
ಸರ್ ನಮಸ್ಕಾರ, ಏನಣ್ಣ ತಮ್ಮ ಹೆಸರು?
ಕುಮಾರ.
ಕುಮಾರ್ ಅವರು. ತಾವು ಎಲ್ಲಿಂದ ಬಂದಿದ್ದೀರಾ?
ನಮ್ಮ ಮನೆ ಬಂದು ಸರ್ಜಾಪುರ.
ಹಾಂ ಹಾಂ
ನಾವು ಆಟೋ ಓಡಿಸೋದು, ಇಲ್ಲೇ ಓಡಿಸೋದು.
ಓಕೆ.
ಮಧ್ಯಾಹ್ನ ಇಲ್ಲಿ ಊಟ ಮಾಡ್ತೀವಿ.
ಓ, ಮಧ್ಯಾಹ್ನ ರೆಗ್ಯುಲರ್ ಇಲ್ಲೇ ಊಟ ಮಾಡೋದು. ಓಕೆ. ಸೊ ಏನು ಇಷ್ಟ ಆಗುತ್ತಣ್ಣ ನಿಮಗಿಲ್ಲಿ?
ಇಲ್ಲಿ ಜಾಸ್ತಿ ಮುದ್ದೆ ರೈಸು.
ಹಾಂ ಹಾಂ ಮುದ್ದೆ ರೈಸು ಸೇಮ್ ಮನೆ ಮುದ್ದೆ ಊಟದ ಥರ ಇರುತ್ತಾ? ಓ ಓ ಇವರು ಮನೆಯಲ್ಲೇ ಮಾಡ್ಕೊಂಬರ್ತಾರೆ, ಇಲ್ಲೇನು ಮಾಡಲ್ಲ.
ಇವರು ಮನೆಯಲ್ಲೇ ಮಾಡ್ಕೊಂಬರೋದು, ಏನು ಮಾಡಲ್ಲ, ಮನೆಯಲ್ಲೇ ರೆಡಿ ಮಾಡ್ಕೊಂಡು ತೊಗೊಂಬರ್ತಾರೆ, ಚೆನ್ನಾಗಿರುತ್ತೆ.
ಹಾಂ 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 ಓಕೆ.
ಆಮೇಲೆ ನಾನ್ ವೆಜ್ಜು
ನಾನ್ ವೆಜ್ ಊಟ. ಓಕೆ ಓಕೆ. ನಾನ್ ವೆಜ್ಜಲ್ಲಿ ಏನೇನು ಮಾಡ್ತಾರಣ್ಣ ಇವರು?
boti, ತಲೆ ಮಾಂಸ, ಚಿಕನ್ನು,
ಹಾಂ ಹಾಂ ಓಕೆ.
ಮೊಟ್ಟೆ.
ಸೊ ರೇಟ್ ಏನು ಅನ್ಸುತ್ತಣ್ಣ?
ರೇಟ್ ಪರವಾಗಿಲ್ಲ, ಚೆನ್ನಾಗಿದೆ.
ರೀಸನಬಲ್ ಆಗಿದೆಯಾ?
ಮುದ್ದೆ ಆ ಪ್ರೈಸು, boti ನೂರು ರೂಪಾಯಿ,
ಹಾಂ, ನೂರು ರೂಪಾಯಿ ಪರವಾಗಿಲ್ಲ.
ತಲೆ ಮಾಂಸ ಅರವತ್ತು, boti ಅರವತ್ತು, ಮುದ್ದೆ ಇಪ್ಪತ್ತು, ರೈಸ್ ತೊಗೊಂಡ್ರೆ ನಲ್ವತ್ತು.
ಹಾಂ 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 ಓಕೆ.
ಆ ಪ್ರೈಸು ಒಂದು ಮುದ್ದೆ, ಒಂದು boti ಇಲ್ಲ ತಲೆ ಮಾಂಸ ನೂರು ರೂಪಾಯಿ.
ಹಾಂ ಓ ಕೋರ್ಮಂಗಲದಂಥ ಏರಿಯಾದಲ್ಲಿ ನೂರು ರೂಪಾಯಿ ಊಟ ಸಿಗುತ್ತೆ ಅಂದರೆ ಭಾಳ ಖುಷಿ ವಿಷಯ ಅಲ್ವಾ?
ಅದಕ್ಕೆ ನಾನೇ ಅಲ್ಲ, ಎಷ್ಟು ಜನ ಇದ್ದಾರೋ ಎಲ್ಲ ಜಾಸ್ತಿ ಇಲ್ಲೇ ಬರೋದು.
ಹಾಂ ಹಾಂ Okay okay right.
ಇನ್ನೂ ಇದೆ, ಇನ್ನು ಮೂರು ಗಂಟೆವರೆಗೂ ಬರ್ತಾರೆ ಜನ.
ಮೂರು ಗಂಟೆವರೆಗೂ. Okay, thank you. Okay, chicken chow. So ಇದು ರಸಮ್ಮ.
ಹಾಂ ಸರ್, ಫೈನಲಿ ರಸಮ್ ಅಷ್ಟೇ. So already ಖಾಲಿ ಆಗಿದೆ, ನೀವು ನೋಡೋಷ್ಟರಲ್ಲೇ ಬರಲ್ಲ, ತಗೊಳ್ಳಲ್ಲ.
okay right. ಓ, ಹೋಮ್ ಮೇಡ್ ಚಪಾತಿ.
ನಾವೇ ನಾವೇ ಮಾಡೋದು.
ಓ, ಇದು ರೆಡಿಮೇಡ್ ಎಲ್ಲ ಏನು ಯೂಸ್ ಮಾಡ್ಬಿಡೋಣ.
ಇಲ್ಲ ಇಲ್ಲ ಸರ್, ಓನ್ಲಿ ಟೆ ಇದು ಒಂದು ten rupees.
ಓಕೆ Okay okay. ಓ, ಆಮ್ಲೆಟ್.
Morning ten ತರ್ಟಿಗೆಲ್ಲ ಸ್ಟಾರ್ಟ್ ಆಗುತ್ತೆ ಸರ್. ತ್ರೀ ತ್ರೀ ಆ್ಯಂಡ್ ಹಾಂ ಮೂರು ಗಂಟೆ.
ಓ, ಬೆಳಿಗ್ಗೆ ಹತ್ತುವರೆಗೆ ಸ್ಟಾರ್ಟ್ ಆಗುತ್ತಾ ನಿಮ್ಮ ಹೋಟೆಲ್ಲು?
ಹೌದು ಹೌದು, ಮೂರುವರೆಗೆಲ್ಲ ಕ್ಲೋಸ್ ಆಗುತ್ತೆ.
ಓಕೆ. ಓ, ಕ್ಲೋಸ್ ಆಗುತ್ತೆ. ಓಕೆ.
ಮಧ್ಯ ಬೆಳಗ್ಗೆ ಒಂದು ಸರಿ ಒಂದು ರೌಂಡ್ ಆಗುತ್ತೆ. ಸೊ ಮಧ್ಯಾಹ್ನ ಒಂದು
ಹಾಂ ಹಾಂ ಓಕೆ. ಸೊ ಬೆಳಗ್ಗೆ ಏನು ಐಟಮ್ ಇರುತ್ತೆ? ಸೇಮ್ ಐಟಮ್ಸೇ?
ಸೇಮ್ ಸರ್. ಏನು ನಾಷ್ಟ ಅಂತ ಯಾವುದು ಮಾಡಲ್ಲ ನಾವು, ಟಿಫನ್ ಏನಿಲ್ಲ, ಊಟನೇ, ಮಧ್ಯಾಹ್ನದ ಊಟ.
ಹಾಂ ಹಾಂ ಓಕೆ, ಊಟನೇ. ಓಕೆ. ಸೊ ಮಧ್ಯಾಹ್ನನೂ ಸೇಮ್ ಅದೇ ಕಂಟಿನ್ಯೂ ಆಗುತ್ತೆ.
ಹೌದು, ಅದು ಅಂದ್ರೆ ಇನ್ನೊಂದ್ಸರಿ ಮಾಡ್ಕೊಂಡು ಬರ್ತೀವಿ. ಬೆಳಗ್ಗೆ ಒನ್ ಟೈಮ್ ಖಾಲಿ ಆಗುತ್ತೆ, ತಿರ್ಗಾ ಮಧ್ಯಾಹ್ನ ಬಿಸಿ ಬಿಸಿ ತಿರ್ಗಾ ಮಾಡ್ಕೊಂಡು ಬರ್ತೀವಿ.
ಹಾಂ ಹಾಂ ಓಕೆ
ಇಲ್ಲಿ ಬಂದು ಮುದ್ದೆನೇ ಫೇಮಸ್.
ಓಕೆ. ಹಾಂ ಹಾಂ
ಮುದ್ದೆಗೋಸ್ಕರನೇ ಇಲ್ಲಿ ಬ ಕೂಲಿ ಕೆಲಸದವರು, ಆಟೋ ಡ್ರೈವರ್ಸ್ಗಳು ಮತ್ತೆ
ಹಾಂ ಹಾಂ ಓಕೆ ಓಕೆ ಬಟ್ ಕೋರ್ಮಂಗಲದಂಥ ಒಂದು ಪ್ರೈಮ್ ಲೊಕ್ಯಾಲಿಟಿನಲ್ಲಿ ಈ ಪ್ರೈಸ್ಗೆ ಈ ಕ್ವಾಲಿಟಿ ಈ ಕ್ವಾಂಟಿಟಿ ಊಟ ಸಿಗ್ತಾ ಇರೋದು ಭಾಳ ಖುಷಿ ವಿಷಯ ಮೇಡಮ್. ಓಕೆ,
ಬಡವರಿಗೆಲ್ಲ ಯೂಸ್ ಆಗ್ಬೇಕಂತಾನೆ ಅಲ್ಲ ಸರ್.
ನಿಜ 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 ನಿಜ
ಎಲ್ಲ ನಮ್ಮಂಗೆ ಇರ್ತಾರಲ್ವಾ ಮಿಡಲ್ ಕ್ಲಾಸ್ಗಳು, ನಮ್ಮಂತವ್ರ ಕಷ್ಟ ನಮ್ಮಂತವ್ರಿಗೆ ಗೊತ್ತಿರುತ್ತಲ್ಲ.
ಕರೆಕ್ಟಾಗಿ ಹೇಳಿದ್ರಿ. Okay, right madam. ಬೇರೆ ಇನ್ನೇನಿದೆ ಮೇಡಮ್ ಇದು? ಇದೇನು ಮೇಡಮ್ ಇದು?
ನಮ್ಮಲ್ಲಿ ತಲೆ ಮಾಂಸ, ಇದು boti.
ಇದು ಬೋಟಿನಾ?
ಇದು ಯಾವುದೇ ತಗೊಂಡ್ರು ಕೂಡ ಸಿಕ್ಸ್ಟಿ ರುಪೀಸ್.
ಒಂದು ಹಾಂ, ಇದೇನು ಮೇಡಮ್ ಇದು?
Boti sir, mutton boti.
boti, Mutton boti.
ಇದು chicken liver.
ಓಹೋ, chicken liver.
ಎಲ್ಲ ಸಾಂಬಾರಲ್ಲೇ ಬರೋದು.
ಓಕೆ, ಹಾಂ ಹಾಂ
ಇದು ತಲೆ ಮಾಂಸ ಆಲ್ರೆಡಿ ಖಾಲಿ ಆಗಿದೆ.
ಹಾಂ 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 ಓ, ತಲೆ ಮಾಂಸ.
ಹಾ.
ಓಕೆ, ರೈಟ್. ಊಟ ಮಾಡಿದ್ರಾ?
ಊಟ ಆಯಿತು ಬ್ರದರ್.
ಹೇಗಿತ್ತು ಬಸ್ ಊಟ?
ಊಟ ಫೈನ್,
ಫೈನ್. ಒಂದೇ ವರ್ಡಲ್ಲಿ ಹೇಳಿ ಮುಗಿಸ್ಬಿಟ್ರಿ.
ಊಟ ಫೈನ್. ಊಟ ಇಲ್ಲೇ ಮಾಡೋದು ಆಗಲೇ ಒಂದೂವರೆ ಎರಡು ವರ್ಷ ಆಯಿತು.
ಓಕೆ, ಹಾಂ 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 ಸೊ
ಊಟದ ಬಗ್ಗೆ ಏನು ಮಾತಾಡೋಂಗಿಲ್ಲ. ನಮ್ಮ ಕೋರಮಂಗಲದಲ್ಲಿ ಕಮ್ಮಿ ರೇಟ್ ಆದರೂ ಊಟ ಚೆನ್ನಾಗಿದೆ.
ಹಾಂ ಓಕೆ,
ಬೇಜಾನ್ ಹೋಟ್ಲ್ ಇದೆ, ಇದು ಬಿಟ್ಟು ಮುಂದೆನೂ ಫುಟ್ಪಾತ್ ಎಲ್ಲ ಬೇಜಾನ್ ಇದೆ.
ಹಾಂ Okay, quality quantity ಅದು ತಕ್ಕಂಥ ರೇಟ್.
ಕ್ವಾಲಿಟಿ ಈ ಥರ ಬರಲ್ಲ. Quality quantity ಏನಿಲ್ಲ ಅಣ್ಣ, ಒಂದು ಮುದ್ದೆ ಒಂದು ರೈಸ್ ತಿಂದ್ಬಿಟ್ರೆ ಸಾಕು, ಬೇರೆ ಏನಿಲ್ಲ.
<laughs> ಸೂಪರ್, nice, right, thank you boss.
ಅದ್ರ ಬಗ್ಗೆ ಏನಿಲ್ಲ, ಊಟದ ಬಗ್ಗೆ.
Boss ನಮಸ್ಕಾರ. ಏನು ನಿಮ್ಮ ಹೆಸರು? ಗಣೇಶ್. ತಾವು ಎಲ್ಲಿಂದ ಬಂದಿದ್ದೀರಾ? ಜಯನಗರ. ಓಕೆ, ಸೊ ಹೇಗಿದೆ ಸರ್ ಇಲ್ಲಿ ಊಟ? ಓಕೆ ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಏನು ಸರ್ ತಮ್ಮ ಹೆಸರು?
ಸರ್ ನನ್ನ ಹೆಸರು ಸಂತೋಷ್ ಅಂತ
ಸಂತೋಷ್ ಅವರು. ತಾವು ಏನು ಮಾಡ್ತಾ ಇದ್ದೀರಿ?
ಸರ್. ನಾವು ಮಹೀಂದ್ರ ಕಂಪ್ನಿ ಕೆಲಸ ಮಾಡೋದು, ಬೊಮ್ಮನಹಳ್ಳಿ ನಮ್ಮ ಆಫೀಸ್ ಇರೋದು.
ಹಾಂ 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 ಓಕೆ,
ಈ ಕಡೆ ಡೈರಿ ಸರ್ಕಲ್ ಕಡೆ ಬಂದಿದ್ದೀನಿ ರೆಗ್ಯುಲರ್.
ಹಾಂ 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 ಓಕೆ.
ನಾನು ಈ ಕಡೆ ಬಂದಾಗ ಇಲ್ಲಿ ಬಂದು ಊಟ ಮಾಡ್ಕೊಂಡೇ ಹೋಗೋದು. ಇಲ್ಲಿರೋ boti boti sherva, ತಲೆ ಮಾಂಸ ಎಲ್ಲ ನಾನು ಆರು ಏಳು ವರ್ಷದಿಂದ
ಆರು ವರ್ಷದಿಂದ ನಿರಂತರವಾಗಿ ಬರ್ತಾ ಇದ್ದೀರಿ.
ಬರ್ತಾಯಿದ್ದೀನಿ. ಈ ಕಡೆ ಬಂದಾಗ ಇಲ್ಲಿ ಊಟ ಮಾಡ್ಕೊಂಡೇ ಹೋಗೋದು ನಾನು.
ಓಕೆ, ಓಹೋ ಹೋ,
ಆದರೆ ಶನಿವಾರ ಇದರಿಂದ ತಿನ್ನಲ್ಲ ನಾನ್ ವೆಜ್ಜು.
ಹಾಂ ಹಾಂ.
ಅದಕ್ಕೆ ಸೊಪ್ಪು ಸಾರು ಚೆನ್ನಾಗಿದೆ.
ಓ, ವೆಜ್ಜು ಕೂಡ ಸಿಗುತ್ತಾ ಸರ್ ಇಲ್ಲಿ?
ಹ್ಞೂ ವೆಜ್ಜು ನಾನ್ ವೆಜ್ ಎರಡು ಚೆನ್ನಾಗಿದೆ.
ಓ, ಸೊಪ್ಪಿನ ಸಾರು ಮಾಡಿದ್ದಾರೆ. ಓ ಸೂಪರ್. ಓಕೆ, ಸೊ ನಿಮ್ಮ ನಾನ್ ವೆಜ್ ಫೇವ್ರೇಟ್ ಹೋಟೆಲ್ ಇದು?
ಹೌದು, ಈ ಕಡೆ ಬಂದಾಗ ಫೇವ್ರೇಟ್ ಇಲ್ಲ.
ಓಕೆ ಓಕೆ. ಸೊ ಈಗ
ಈ ಥರ ಟೇಸ್ಟು ಈ ಥರ ಟೇಸ್ಟು ದೊಡ್ಡ ಹೋಟೆಲು ಸಿಗಲ್ಲ.
ಹಾಂ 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 So ನಿಮ್ಮ ಜೊತೆ ನಿಮ್ಮ ಸ್ನೇಹಿತರನ್ನು ಕರ್ಕೊಂಡು ಬಂದಿದ್ದೀರಾ?
ಇವ್ರನ್ನೆಲ್ಲ ಕರ್ಕೊಂಡ್ಬಂದಿದ್ದೀನಿ.
Oh super.
ಇವರು ಅಷ್ಟೇ.
Okay okay nice sir, thank you so much sir. Sir ನಮಸ್ಕಾರ.
ನಮಸ್ಕಾರ ಸರ್.
ಏನು ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಆನಂದ್ ಅಂತ
ಹಾಂ, ತಾವು ಎಲ್ಲಿಂದ ಬಂದಿದ್ದೀರಾ, ಏನು ಮಾಡ್ತಾ ಇದ್ದೀರಾ?
ಸರ್. ನಾವು ಬಂದ್ರೆ ಸಿಲ್ಕ್ ಬೋರ್ಡಿಂದ.
ಹಾಂ ಹಾಂ
ಬಟ್ ಇಲ್ಲಿ ನಮ್ಮ ಫ್ರೆಂಡ್ ಅವ್ರು ಕರ್ಕೊ ಬಂದ್ರು, ನಮ್ಮ ಕೊಲೀಗು ಸಂತೋಷ್ ಅಂತ.
ಓಕೆ. ಹಾಂ,
ಊಟ ಚೆನ್ನಾಗಿದೆ ಅಂತ ಬಂದ್ರು. ನಾವು ತುಂಬ ವರ್ಷಗಳಿಂದ ಇಲ್ಲಿಗೆ ಅಂತ ಬರೋದು.
ಓಹೋ, ಸಿಲ್ಕ್ ಬೋರ್ಡಿಂದ ಇಲ್ಲಿ.
ಸೇರ್ಕೊಂಡು ಅಲ್ಲಿಂದನೂ ಕೂಡ ಬಂದ್ವಿ. ಇಲ್ಲಿ ಇಲ್ಲಿ ಕೆಲಸದ ಮೇಲೆ ಕೆಲಸದ ಮೇಲೆ ಈ ಕಡೆ ಹೋಗ್ತಾ ಇದ್ವಿ, ಡೈಲಿ ಸರ್ಕಲ್ ಕಡೆ.
ಹಾಂ, ಓಕೆ ಓಕೆ ಓಕೆ.
ಸೊ ಊಟ ಚೆನ್ನಾಗಿದೆ ಅಂತ ಬಂದ್ವಿ, ಚೆನ್ನಾಗಿದೆ ಸರ್.
ಸೊ ನಿಮ್ಮ favourite sir non veg?
ಹಾಗೇನಿಲ್ಲ ಸರ್, ನಾನ್ ವೆಜ್ಜು ವೆಜ್ಜು ಎಲ್ಲ ತಿಂತೀವಿ ನಾವು. ಬಟ್ ಇರೋದ್ರಲ್ಲಿ ಚೆನ್ನಾಗಿದೆ.
Okay okay, ಚೆನ್ನಾಗಿ ಮಾಡಿದ್ದಾರೆ.
ಕ್ವಾಂಟಿಟಿ ಕ್ವಾಲಿಟಿ ಎರಡೂ ಕೂಡ ತುಂಬ ಚೆನ್ನಾಗಿದೆ.
ಸೊ ಕ್ವಾಂಟಿಟಿ ಕ್ವಾಲಿಟಿ ಎರಡೂ ಅದ್ಭುತವಾಗಿದೆ.
ಕ್ವಾಲಿಟಿ ಎರಡು ಚೆನ್ನಾಗಿದೆ
ಓಕೆ, ಏನು ತೊಗೊಂಡಿದ್ದೀರಾ ಸರ್ ಇವತ್ತು?
ಸರ್. ನಾನು ಮುದ್ದೆ ತೊಗೊಂಡಿದ್ದೆ ಫಸ್ಟ್, ಖಾಲಿ ಆಯಿತು. <laughs> ನೀವು ಅಲ್ಲಿ ಮಾಡ್ಬೇಕಾದ್ರೆ.
ಓಕೆ, ಇರಲಿ ಇರಲಿ. ಓಕೆ, ಸೊ ಓಕೆ, ರೈಟ್.
ಚೆನ್ನಾಗಿದೆ.
ಸೇಮ್ ಮನೆ ಊಟದ ಥರ ಇರುತ್ತಾ?
ಹೌದು sir.
Right sir, thank you.
Okay, thank you.
ಇದೇನು ವೆಜ್ ಸಾಂಬಾರ ಇದು?
ಹೌದು ಸರ್, ಇದು ಅಡಿಷ್ನಲ್. ಯಾರಾದ್ರೂ ವೆಜ್ ತಗೊಳ್ತಾರಲ್ಲ, ನಮ್ಮ ನಾನ್ ವೆಜ್.
ಸೊಪ್ಪಿನ ಸಾರು ಮಾಡಿದ್ದೀರಾ? ಹಾಂ, ವೆಜ್ ಸಾಂಬಾರು.
ಬಟ್ ಶನಿವಾರ ಮಾತ್ರ ಪಲಾವು ವಿತ್ ವೈಟ್ ರೈಸು, ಸಾಂಬಾರು.
ಓಕೆ, ಇದು ಪಲಾವ್ ಮೇಡಮ್ ಇದು?
ಹಾಂ, ಪಲಾವ್. ಬ ಯಾವಾಗಲೂ ಬಿರಿಯಾನಿ ಇರುತ್ತೆ.
ಓಕೆ,
ಶನಿವಾರ ಮತ್ತೆ ಸೋಮವಾರ ಮಾತ್ರ ವೆಜ್.
ಹಾಂ ಹಾಂ, ಓಕೆ
ನಾನ್ ವೆಜ್ ಇರುತ್ತೆ, ಬಟ್ ವೆಜ್ ಸ್ವಲ್ಪ ಜಾಸ್ತಿ ಇರುತ್ತೆ. ಮಿಕ್ಕಿ ದಿನಗಳಲ್ಲೆಲ್ಲ.
ಓಕೆ, ಹಾಂ ಹಾಂ. ನಾನು ನಿಮಗೆ ಹೇಗೆ ಆ್ಯಕ್ಚುಲಿ ತವ್ರ ಮನೆಯಲ್ಲಿ ಇದು ಈ ವಾತಾವರಣ ಇರಲಿಲ್ಲ, ಇಲ್ಲಿಗೆ ಬಂದಾಗ ಇದಕ್ಕೆ ಹೊಂದ್ಕೋಬೇಕು ನಿಮ್ಗೆ ಏನಾದ್ರು ಕಷ್ಟ ಅನ್ನಿಸ್ತಾ ಹೇಗೆ?
ಇಲ್ಲ, ಅಷ್ಟೇನು ಕಷ್ಟ ಆಗಿಲ್ಲ ಸರ್.
ಹೌದು, ಹಾಂ, ಓಕೆ, ರೈಟ್ ರೈಟ್.
ಅವಾಗಿಂದನೂ ಮಾತಾಡಿ ಮಾತಾಡಿ ರೂಢಿ.
ಅಡುಗೆ ಮಾಡೋದೆಲ್ಲ ಮುಂಚೆ ಈಗ ಮನೇಲಲ್ಲಾದರೆ ಒಂದು ಎಂಟತ್ತು ಜನಕ್ಕೆ ಅಡುಗೆ ಮಾಡ್ತಾ ಇರ್ತೀವಿ, ಇಲ್ಲಾದರೆ ನೂರಾರು ಜನಕ್ಕೆ ಅಡುಗೆ ಮಾಡಬೇಕು.
ಹೌದು
ಅದು ಹೇಗೆ ನಿಮಗೆ ಅಭ್ಯಾಸ ಆಗಿದೆ ಅಂತ?
ಸರ್, ಅದು ನಾವು ಸ್ಟಾರ್ಟಿಂಗ್ ಬಂದಿದ ತಕ್ಷಣ ಏನು ಇಷ್ಟಿಷ್ಟು ದೊಡ್ಡ ದೊಡ್ಡದ್ರಲ್ಲೆಲ್ಲ ಮಾಡ್ಕೊಂಡ್ ಬಂದವರಲ್ಲ.
ಹಾಂ ಹಾಂ
ನಮ್ದು ಫೋರ್ ಹಂಡ್ರೆಡ್ ಇಂದಾನೆ ಸ್ಟಾರ್ಟ್ ಆಗಿದ್ದು.
ಹಾಂ ಹಾಂ
Starting first day four hundred rupees ಇಂದ ಸ್ಟಾರ್ಟ್ ಆಗಿದ್ದು.
ಹಾಂ ಹಾಂ
ಸ್ವಲ್ಪ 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 ಮಾಡ್ತಾ ಮಾಡ್ತಾ ಯಾವ್ದೇ ಕೆಲಸ ಆಗ್ಲಿ, ಏನೋ ಹೇಳ್ತಾರಲ್ಲ, ಕಲಿಯೋವರೆಗೂ ಕೋಟಿ ವಿದ್ಯೆ ಕಲ್ತ ಮೇಲೆ ಏನೋ ಕೋಟಿ ವಿದ್ಯೆ ಅಂತ, ಆ ಥರ ಅದು ಬಂದ್ಬಿಡುತ್ತೆ ಸರ್ ಮಾಡ್ದಾಗ.
ಹಾಂ ಹಾಂ ಕರೆಕ್ಟ್. ಹಾಂ, ಬ್ರಹ್ಮವಿದ್ಯೆ. ಓಕೆ, ಹಾಂ, ಓಕೆ. ಸೊ ಇವಾಗ ಅಂದಾಜು ಎಷ್ಟಾಗುತ್ತೆ ಮೇಡಮ್ ನಿಮ್ಗೆ?
ಓಕೆ, ನಮ್ಗೆ ಸಂಸಾರ ನಡೆಸೋಷ್ಟು ಭಗವಂತ ಕೊಟ್ಟಿದ್ದಾನೆ sir.
Right right, okay. By ಈ ಕಸ್ಟಮರು ಇಷ್ಟೆಲ್ಲ ತಿಂದು ಖುಷಿ ಖುಷಿಯಾಗಿ ಪ್ರೌಡ್ ಮಾಡ್ಬೇಕಾದ್ರೆ ನಿಮ್ಗೆ ಏನು ಅನ್ಸುತ್ತೆ? ನಾನು ಬೇರೆ ಕೆಲಸದಲ್ಲಿ ಇದ್ದಿದ್ರೆ ಇದು ಸಿಗ್ತಾ ಇರಲಿಲ್ಲ, ಆ ಹ್ಯಾಪಿನೆಸ್ ಇಲ್ಲಿ ಸಿಗುತ್ತೆ ನಿಮಗೆ.
ಅದಕ್ಕೆಲ್ಲ ಸರ್ ನಿನ್ನ ಖಂಡಿತ ಖಂಡಿತ ಇಲ್ಲ, ಹ್ಯಾಪಿನೆಸ್ ಇದೆ.
ಓಕೆ, ಅಲ್ಲ ಅನ್ನಪೂರ್ಣೇಶ್ವರಿ ದೇವಿ ಕೈ ಹಿಡ್ದಿದ್ದಾರೆ ಅಂದೆ.
ಹೌದು, ಖಂಡಿತ ಸರ್.
ಓಕೆ, ರೈಟ್, ಓಕೆ.
ಹಾ, ಅದೇ ನಮ್ಗೆ ಮೇನ್. ಎಲ್ಲಾರ್ಗು ಎಲ್ಲಾನು ಆಗ್ ಬರಲ್ಲ.
ಹ್ಞೂ, ನಿಜ ನಿಜ.
ಸೊ ಏನಾಗುತ್ತೆ ಅದೇ.
ಹ್ಞೂ,
ಹೋಟ್ಲೆಲ್ಲ ಇಟ್ಟು ನಾವು ಮಾಡೋದಕ್ಕಿಂತ ನಮಗ್ ಬೇಕಾಗಿರೋದೇನು ಪ್ರಾಫಿಟ್ ಎಲ್ಲಿ ಬರುತ್ತೆ ಅಲ್ಲಿ ಮಾಡೋದು ಸರ್.
ಹ್ಞೂ ಓಕೆ. ಸೊ ಮುಂದೆ ಇದನ್ನ ದೊಡ್ಡ ಪ್ರಮಾಣದಲ್ಲಿ ಬೆಳೆಸ್ಬೇಕು ಮಾಡಬೇಕು ಅಂತ ಆಸೆ ಏನಾದ್ರು ಇದೆಯಾ?
ಇಲ್ಲ ಸರ್, ಅಷ್ಟೆಲ್ಲ ಮಾಡೋಷ್ಟು ದಿನ ದಿನ ವಯಸ್ಸು ಬರಲ್ಲ ಅಲ್ಲ.
ಓಕೆ ಓಕೆ
ಇಲ್ಲ ಸರ್, ಅಂತ ಐಡಿಯಾಗಳೆಲ್ಲ ಏನಿಲ್ಲ.
ಓಕೆ, ಇದನ್ನೇ ಮುಂದುವರ್ಸ್ಕೊಂಡು ಹೋದ್ರೆ ಸರ್.
ಸಾಕು, ಇಲ್ಲಿ ಬರೋ ಕಸ್ಟಮರು ಇಲ್ಲಿರೋ ಅಂಥದ್ದು ಇದನ್ನೇ ಸಂವತ್ಸರ ಅಷ್ಟೇ ಸಾಕು ನಮ್ಗೆ.
ಓಕೆ, ರೈಟ್. ಓಕೆ, ಸೊ ಅಣ್ಣವರು ತಮ್ಮ ಯಜಮಾನ್ರ?
ಹೌದು ಸರ್.
ಈಗ ನೋಡಿ, ಇನ್ನೊಂದು ಪ್ರಶ್ನೆ. ಆ, ಈಗ ಆ, ಎಷ್ಟೋ ಜನ ಹೆಣ್ಮಕ್ಳು ಅಯ್ಯೋ ಏನೂ ಮಾಡೋಕ್ಕಾಗಲ್ಲ ಏನೂ ಮಾಡೋಕ್ಕಾಗಲ್ಲ ಅಂತ ಮನೇಲಿ ಕೂತಿರ್ತಾರೆ. ಸುಮ್ಮನೆ ಸೀರಿಯಲ್ ನೋಡಿಕೊಂಡು, ಟಿ ವಿ ನೋಡಿಕೊಂಡು, ಮೊಬೈಲ್ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಿರ್ತಾರೆ. ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದು ಅವ್ರವ್ರ ಇಚ್ಛೆ ಸರ್.
ಹಾಂ
ಅವ್ರವ್ರು ಯಾವ ಯಾವ ರೀತಿ ಅವ್ರವ್ರ ಮನೆಯಲ್ಲಿ ಏನೋ ಅದು ಯಾವ ಥರ ಹೇಳ್ಬೇಕಂತ ನನ್ಗೆ ಗೊತ್ತಾಗ್ತಾ ಇಲ್ಲ.
ಹಾಂ ಹಾಂ ಹಾಂ
ಸೌಲಭ್ಯಗಳು ಅವ್ರವ್ರು ಹೇಗೆ ಹೇಗಿರ್ತಾರೆ ಅವ್ರವ್ರಿಗೆ ಇರ್ತಾರೆ. ನಮ್ಮ ಸೌಲಭ್ಯ ಹೇಗಿದೆ ನಾವು ಆಗ ಬಂದ್ ಮಾಡ್ತೀವಿ ಅಷ್ಟೇ.
ಓ ರೈಟ್.
ಯಾರ ಬಗ್ಗೆನೂ ಏನೋ ಕಮೆಂಟ್ ಮಾಡಕ್ ಆಗಲ್ಲ.
ಓ ಈಗ ಈ ವಿಡಿಯೋ
ಬಟ್ ಮಾಡ್ಬೋದು ಸರ್, ಸುಮ್ಮನೆ ಆಗಲ್ಲ ಅಂತ ಕುತ್ಕೊಳ್ಳೋದ್ಕಿನ್ನ ಏನೋ ಒಂದ್ ಮಾಡಿ ಅಚೀವ್ ಮಾಡಿ.
ಹಾಂ ಬೇರೆ ಕಸ್ಟಮರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಮನೆ ಊಟ ಸಿಗುತ್ತೆ.
ಹಾಂ, ಓಕೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಹೇಳೋದು ಅಕ್ಕ ಅವರ ನಗುಮುಖದ ಪ್ರೀತಿ ಊಟ ಸಿಗುತ್ತೆ ಅಂತ.
Thank you sir.
Okay, thank you madam, thank you.
Thank you.
ಕೇಳಿದ್ರಲ್ಲ ಆತ್ಮೀಯರೇ, ಈ ಹೆಸರೇ ಇಲ್ಲದೆ ಇರುವಂಥ ಈ ಹೋಟೆಲ್ಗೆ ಬೆಳಗ್ಗೆ ಹತ್ತು ಗಂಟೆಗೆ ಓಪನ್ ಆಗಿ ನಾನ್ ವೆಜ್ಜನ್ನು ಮುದ್ದೆ ಊಟನ ಕೊಡೋವಂಥ ಈ ಹೋಟೆಲ್ನ ಕಥೆಯನ್ನು ನಿಜವಾಗ್ಲೂ ಭಾಳ ಆಶ್ಚರ್ಯ ಅನ್ಸುತ್ತೆ. ನಿಜ ಕೂಡ ಹೌದು. ಬೆಳಗ್ಗೆ ಹತ್ತು ಹತ್ತುವರೆಗೆ ಬಂದರೆ ಈ ಹೋಟೆಲಲ್ಲಿ ನಿಮಗೆ ಒಳ್ಳೆ ಬಿಸಿ ಬಿಸಿ ಮುದ್ದೆ ಊಟ ಸಿಗುತ್ತೆ. ಆಮೇಲೆ ಮನೇಲಿ ಮಾಡಿರೋ ಚಪಾತಿ ಊಟ ಸಿಗುತ್ತೆ. ನಾಟಿ ಸ್ಟೈಲ್ ಊಟ ಅಂತ ಹೇಳ್ಬೋದು. ಮಂಡ್ಯದ ನಾಗಮಂಗಲದ ನಾಟಿ ಸ್ಟೈಲ್ ಊಟ ಅಂತ ಹೇಳ್ಬೋದು. ಸೊ ನೀವು ಕೂಡ ಬನ್ನಿ, ಇಲ್ಲಿ ಊಟ ಮಾಡಿ ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನೀವು ಈ ಹೋಟೆಲ್ಗೆ ಬರ್ಬೇಕಂದ್ರೆ ಭಾಳ ಸಿಂಪಲ್ಲು. ಕೋರಮಂಗಲ ಫೋರಮ್ ಸಿಗ್ನಲ್ ಅಲ್ಲಿ ಲೆಫ್ಟ್ ತಗೊಂಡ್ರೆ ಆ ಕೋರಮಂಗಲ ಸೆವೆಂತ್ ಬ್ಲಾಕ್ ಅಂತಾರೆ ಇದಕ್ಕೆ. ಇಲ್ಲಿ ಬಂದ್ರೆ ಮಂಗಳ ಕಲ್ಯಾಣ ಮಂಟಪ ಅಂತ ಇದೆ. ಎಕ್ಸಾಕ್ಟ್ಲಿ ಆ ಗೇಟ್ ಪಕ್ಕದಲ್ಲೇ ಇದೆ. ಮೇನ್ ರೋಡಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಮಂಗಳ ಕಲ್ಯಾಣ ಮಂಟಪ ಇದೆ, ಆ ಗೇಟ್ ಪಕ್ಕದಲ್ಲೇ ಇದೆ. ಖಂಡಿತ ಬನ್ನಿ, ಊಟ ಮಾಡಿ ನಂತರ ನಿಮ್ಮ ಒಪಿನಿಯನ್ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕತೆ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.